ಗದಗದಲ್ಲಿ ಏನೆಲ್ಲ ಸಮಸ್ಯೆ ಆಗಿದೆ, ಅಲ್ಲಿನ ಆಗ್ರಹವನ್ನ ಕೂಡ ಗಮನಿಸಿದ್ವಿ. ಮತ್ತೊಂದು ಕಡೆ ಹಾವೇರಿಯಲ್ಲಿ ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದವರ ರಕ್ಷಣೆ ಮಾಡುವ ಕೆಲಸ ಆಗಿದೆ. ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ರು, ಅವರನ್ನ ರಕ್ಷಣೆ ಮಾಡಲಾಗಿದೆ. ನದಿ ದಾಟುವಾಗ ನೀರಲ್ಲಿ ಯುವಕರು ಸಿಲುಕೊಂಡಿದ್ರು. ಹಾವೇರಿ ಜಿಲ್ಲೆ ಕಳಸೂರು ಬಳಿ ಈ ಘಟನೆ ನಡೆದಿರೋದು. ನೋಡಿ, ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗ್ತಿದ್ದವರ ರಕ್ಷಣೆ ಮಾಡಲಾಗಿದೆ. ಯುವಕರು ಅಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಆ ಇಬ್ಬರು ಇಬ್ಬರು ನದಿ ಪಾಲಾಗ್ತಾ ಇದ್ರು. ಅವರನ್ನ ರಕ್ಷಣೆ ಮಾಡುವ ಕೆಲಸಗಳಾಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಹಾವೇರಿ ಪ್ರತಿನಿಧಿ ಮಾರುತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಹಾವೇರಿ, ಎಷ್ಟೊತ್ತಿಗೆ ಈ ಘಟನೆ ಆಗಿದ್ದು, ಏನಾಯ್ತು?
ನಾಗೇಂದ್ರ ಬಾಬು, ನಿರಂತರವಾಗಿ ಮಳೆ ಸುರಿತಾ ಇರುವಂತದ್ದು ಹಳ್ಳಿಗಾಡಿನ ಪ್ರದೇಶಗಳಲ್ಲಂತೂ, ಅಂದ್ರೆ ಒಂದು ರೀತಿಯಲ್ಲಿ ಸಿಟಿಯಲ್ಲಿ ಮಳೆ ಇಲ್ಲ, ಹಳ್ಳಿಗಳಲ್ಲಿ ಅತಿ ಹೆಚ್ಚು ಮಳೆ ಬಂದು ಬೀಳ್ತಾರಂತದ್ದು. ಹಾವೇರಿಯಿಂದ ಕಳಸೂರು ಗ್ರಾಮಕ್ಕೆ ಸಂಪರ್ಕ ಕಲಿಸುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್ ಏನಿದೆ ಅದರ ಮೇಲೆ ಸಂಪೂರ್ಣವಾಗಿ ಈಗ ವರದಾ ನದಿಯ ನೀರು ತುಂಬಿರುವಂತದ್ದು. ಹೀಗಾಗಿ ತುಂಬಿ ಹರಿತಿರುವ ವರದಾ ನದಿಯ ಮೇಲೆ ಬ್ರಿಡ್ಜ್ ದಾಟಲು ಯುವಕರು ಹರಸಾಹಸ ಮಾಡುವಂತಂದ್ರೆ ನಡುವಿನಲ್ಲಿ ಸಿಲುಕಿ ಇದೀಗ ಕೆಲಕಾಲ ಪರದಾಡಿರುವಂತದ್ದು. ಅದೃಷ್ಟವಶಾತ್ ಬೈದಲ್ಲೇ ಬ್ರಿಡ್ಜ್ ಅನ್ನ ದಾಟಿರುವಂತಹ ಪ್ರಸಂಗ ನಡೆದಿರುವಂತದ್ದು. ಅಂದ್ರೆ ಮೊಣಕಾಲವರೆಗೂ ನೀರು ಬಂದಿರುವಂತದ್ದು. ಅಲ್ಲಿ ಓಡಾಡಬಾರ್ದು ಅಂದ್ರೆ ಒಂದ್ ಕಡೆಗೆ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ರೆ ಬ್ರಿಡ್ಜ್ ಬ್ಯಾರೇಜ್ ಅನ್ನ ದೊಡ್ಡದಾದ ಸೇತುವೆ ನಿರ್ಮಾಣ ಕೂಡ ಬಹಳ ದಿನಗಳಿಂದ ಬೇಡಿಕೆ ಇರುವಂತದ್ದು. ಆದ್ರೂ ಕೂಡ ಯುವಕರು ಹುಚ್ಚಾಟವನ್ನು ನಡೆಸಲು ಮುಂದಾಗಿದ್ರು ಅಂತ ಹೇಳ್ಬೋದು. ನಿರಂತರ ಮಳೆಯಿಂದಾಗಿ ವರದಾ ನದಿ ತುಂಬಿ ಹರಿತಾ ಇರುವಂತದ್ದು. ಸದ್ಯಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲೆ ಈ ರೀತಿ ಹುಚ್ಚಾಟಗಳು ಸರ್ವೇ ಸಾಮಾನ್ಯವಾಗಿ ನಡೀತಿರುವಂತದ್ದು. Nagendra Babu.
Okay, thank you Maruti ನಿಮ್ಮೆಲ್ಲ ಮಾಹಿತಿಗಾಗಿ. ಗದಗದಲ್ಲಿ ಏನೆಲ್ಲ ಸಮಸ್ಯೆ ಆಗಿದೆ, ಅಲ್ಲಿನ ಆಗ್ರಹವನ್ನ ಕೂಡ ಗಮನಿಸಿದ್ವಿ. ಮತ್ತೊಂದು ಕಡೆ ಹಾವೇರಿಯಲ್ಲಿ ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದವರ ರಕ್ಷಣೆ ಮಾಡುವ ಕೆಲಸ ಆಗಿದೆ. ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ರು, ಅವರನ್ನ ರಕ್ಷಣೆ ಮಾಡಲಾಗಿದೆ. ನದಿ ದಾಟುವಾಗ ನೀರಲ್ಲಿ ಯುವಕರು ಸಿಲುಕೊಂಡಿದ್ರು. ಹಾವೇರಿ ಜಿಲ್ಲೆ ಕಳಸೂರು ಬಳಿ ಈ ಘಟನೆ ನಡೆದಿರೋದು.
ನೋಡಿ, ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗ್ತಿದ್ದವರ ರಕ್ಷಣೆ ಮಾಡಲಾಗಿದೆ. ಯುವಕರು ಅಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಆ ಇಬ್ಬರು ಇಬ್ಬರು ನದಿ ಪಾಲಾಗ್ತಾ ಇದ್ರು. ಅವರನ್ನ ರಕ್ಷಣೆ ಮಾಡುವ ಕೆಲಸಗಳಾಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಹಾವೇರಿ ಪ್ರತಿನಿಧಿ ಮಾರುತಿ ಫೋನ್ ಸಂಪರ್ಕದಲ್ಲಿದ್ದಾರೆ. ಹಾವೇರಿ, ಎಷ್ಟೊತ್ತಿಗೆ ಈ ಘಟನೆ ಆಗಿದ್ದು, ಏನಾಯ್ತು?
ನಾಗೇಂದ್ರ ಬಾಬು, ನಿರಂತರವಾಗಿ ಮಳೆ ಸುರಿತಾ ಇರುವಂತದ್ದು. ಹಳ್ಳಿಗಾಡಿನ ಪ್ರದೇಶಗಳಲ್ಲಂತೂ ಅಂದ್ರೆ ಒಂದು ರೀತಿಯಲ್ಲಿ ಸಿಟಿಯಲ್ಲಿ ಮಳೆ ಇಲ್ಲ, ಹಳ್ಳಿಗಳಲ್ಲಿ ಅತಿ ಹೆಚ್ಚು ಮಳೆ ಬಂದು ಬೀಳ್ತಾರಂತದ್ದು. ಹಾವೇರಿಯಿಂದ ಕಳಸೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್ ಏನಿದೆ ಅದರ ಮೇಲೆ ಸಂಪೂರ್ಣವಾಗಿ ಈಗ ವರದಾ ನದಿಯ ನೀರು ತುಂಬಿರುವಂತದ್ದು. ಹೀಗಾಗಿ ತುಂಬಿ ಹರಿತಿರುವ ವರದಾ ನದಿಯ ಮೇಲೆ ಬ್ರಿಡ್ಜ್ ದಾಟಲು ಯುವಕರು ಹರಸಾಹಸ ಮಾಡುವಂತಂದ್ರೆ ನಡುವಿನಲ್ಲಿ ಸಿಲುಕಿ ಇದೀಗ ಕೆಲಕಾಲ ಪರದಾಡಿರುವಂತದ್ದು. ಅದೃಷ್ಟವಶಾತ್ ಬೈದಲ್ಲೇ ಬ್ರಿಡ್ಜ್ ಅನ್ನ ದಾಟಿರುವಂತಹ ಪ್ರಸಂಗ ನಡೆದಿರುವಂತದ್ದು. ಅಂದ್ರೆ ಮೊಣಕಾಲವರೆಗೂ ನೀರು ಬಂದಿರುವಂತದ್ದು. ಅಲ್ಲಿ ಓಡಾಡಬಾರ್ದು ಅಂದ್ರೆ ಒಂದ್ ಕಡೆಗೆ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ರೆ ಬ್ರಿಡ್ಜ್ ಬ್ಯಾರೇಜ್ ಅನ್ನ ದೊಡ್ಡದಾದ ಸೇತುವೆ ನಿರ್ಮಾಣ ಕೂಡ ಬಹಳ ದಿನಗಳಿಂದ ಬೇಡಿಕೆ ಇರುವಂತದ್ದು. ಆದ್ರೂ ಕೂಡ ಯುವಕರು ಹುಚ್ಚಾಟವನ್ನು ನಡೆಸಲು ಮುಂದಾಗಿದ್ರು ಅಂತ ಹೇಳ್ಬೋದು. ನಿರಂತರ ಮಳೆಯಿಂದಾಗಿ ವರದಾ ನದಿ ತುಂಬಿ ಹರಿತಾ ಇರುವಂತದ್ದು. ಸದ್ಯಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲೆ ಈ ರೀತಿ ಹುಚ್ಚಾಟಗಳು ಸರ್ವೇ ಸಾಮಾನ್ಯವಾಗಿ ನಡೀತಿರುವಂತದ್ದು. Nagendra Babu.
Okay, thank you Maruti ನಿಮ್ಮೆಲ್ಲ ಮಾಹಿತಿಗಾಗಿ. ಗದಗದಲ್ಲಿ ಏನೆಲ್ಲ ಸಮಸ್ಯೆ ಆಗಿದೆ, ಅಲ್ಲಿನ ಆಗ್ರಹವನ್ನ ಕೂಡ ಗಮನಿಸಿದ್ವಿ. ಮತ್ತೊಂದು ಕಡೆ ಹಾವೇರಿಯಲ್ಲಿ ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದವರ ರಕ್ಷಣೆ ಮಾಡುವ ಕೆಲಸ ಆಗಿದೆ. ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ರು, ಅವರನ್ನ ರಕ್ಷಣೆ ಮಾಡಲಾಗಿದೆ. ನದಿ ದಾಟುವಾಗ ನೀರಲ್ಲಿ ಯುವಕರು ಸಿಲುಕೊಂಡಿದ್ರು. ಹಾವೇರಿ ಜಿಲ್ಲೆ ಕಳಸೂರು ಬಳಿ ಈ ಘಟನೆ ನಡೆದಿರೋದು. ನೋಡಿ, ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗ್ತಿದ್ದವರ ರಕ್ಷಣೆ ಮಾಡಲಾಗಿದೆ. ಯುವಕರು ಅಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಆ ಇಬ್ಬರು ಇಬ್ಬರು ನದಿ ಪಾಲಾಗ್ತಾ ಇದ್ರು. ಅವರನ್ನ ರಕ್ಷಣೆ ಮಾಡುವ ಕೆಲಸಗಳಾಗಿದೆ.
ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ Haveri ಪ್ರತಿನಿಧಿ ಮಾರುತಿ ಫೋನ್ ಸಂಪರ್ಕದಲ್ಲಿದ್ದಾರೆ. Haveri, ಎಷ್ಟೊತ್ತಿಗೆ ಈ ಘಟನೆ ಆಗಿದ್ದು, ಏನಾಯ್ತು?
ಎಸ್ ನಾಗೇಂದ್ರ ಬಾಬು, ನಿರಂತರವಾಗಿ ಮಳೆ ಸುರಿತಾ ಇರುವಂತದ್ದು. ಹಳ್ಳಿಗಾಡಿನ ಪ್ರದೇಶಗಳಲ್ಲಂತೂ ಅಂದ್ರೆ ಒಂದು ರೀತಿಯಲ್ಲಿ ಸಿಟಿಯಲ್ಲಿ ಮಳೆ ಇಲ್ಲ, ಹಳ್ಳಿಗಳಲ್ಲಿ ಅತಿ ಹೆಚ್ಚು ಮಳೆ ಬಂದು ಬೀಳ್ತಾರಂತದ್ದು. ಹಾವೇರಿಯಿಂದ ಕಳಸೂರು ಗ್ರಾಮಕ್ಕೆ ಸಂಪರ್ಕ ಕಲಿಸುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್ ಏನಿದೆ ಅದರ ಮೇಲೆ ಸಂಪೂರ್ಣವಾಗಿ ಈಗ ವರದಾ ನದಿಯ ನೀರು ತುಂಬಿರುವಂತದ್ದು. ಹೀಗಾಗಿ ತುಂಬಿ ಹರಿತಿರುವ ವರದಾ ನದಿಯ ಮೇಲೆ ಬ್ರಿಡ್ಜ್ ದಾಟಲು ಯುವಕರು ಹರಸಾಹಸ ಮಾಡುವಂತಂದ್ರೆ ನಡುವಿನಲ್ಲಿ ಸಿಲುಕಿ ಇದೀಗ ಕೆಲಕಾಲ ಪರದಾಡಿರುವಂತದ್ದು. ಅದೃಷ್ಟವಶಾತ್ ಬೈದಲ್ಲೇ ಬ್ರಿಡ್ಜ್ ಅನ್ನ ದಾಟಿರುವಂತಹ ಪ್ರಸಂಗ ನಡೆದಿರುವಂತದ್ದು. ಅಂದ್ರೆ ಮೊಣಕಾಲವರೆಗೂ ನೀರು ಬಂದಿರುವಂತದ್ದು. ಅಲ್ಲಿ ಓಡಾಡಬಾರ್ದು ಅಂದ್ರೆ ಒಂದ್ ಕಡೆಗೆ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ರೆ ಬ್ರಿಡ್ಜ್ ಬ್ಯಾರೇಜ್ ಅನ್ನ ದೊಡ್ಡದಾದ ಸೇತುವೆ ನಿರ್ಮಾಣ ಕೂಡ ಬಹಳ ದಿನಗಳಿಂದ ಬೇಡಿಕೆ ಇರುವಂತದ್ದು. ಆದ್ರೂ ಕೂಡ ಯುವಕರು ಹುಚ್ಚಾಟವನ್ನು ನಡೆಸುವಲ್ಲಿ ಮುಂದಾಗಿದ್ರು ಅಂತ ಹೇಳ್ಬೋದು. ನಿರಂತರ ಮಳೆಯಿಂದಾಗಿ ವರದಾ ನದಿ ತುಂಬಿ ಹರಿತಾ ಇರುವಂತದ್ದು. ಸದ್ಯಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲೆ ಈ ರೀತಿ ಹುಚ್ಚಾಟಗಳು ಸರ್ವೇ ಸಾಮಾನ್ಯವಾಗಿ ನಡೀತಿರುವಂತದ್ದು. Nagendra Babu.
Okay, thank you Maruti ನಿಮ್ಮೆಲ್ಲ ಮಾಹಿತಿಗಾಗಿ. ಗದಗದಲ್ಲಿ ಏನೆಲ್ಲ ಸಮಸ್ಯೆ ಆಗಿದೆ, ಅಲ್ಲಿನ ಆಗ್ರಹವನ್ನ ಕೂಡ ಗಮನಿಸಿದ್ವಿ. ಮತ್ತೊಂದು ಕಡೆ ಹಾವೇರಿಯಲ್ಲಿ ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗುತ್ತಿದ್ದವರ ರಕ್ಷಣೆ ಮಾಡುವ ಕೆಲಸ ಆಗಿದೆ. ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ರು, ಅವರನ್ನ ರಕ್ಷಣೆ ಮಾಡಲಾಗಿದೆ. ನದಿ ದಾಟುವಾಗ ನೀರಲ್ಲಿ ಯುವಕರು ಸಿಲುಕೊಂಡಿದ್ರು. Haveri ಜಿಲ್ಲೆ ಕಳಸೂರು ಬಳಿ ಈ ಘಟನೆ ನಡೆದಿರೋದು. ನೋಡಿ, ವರದಾ ನದಿಯಲ್ಲಿ ಕೊಚ್ಚಿಕೊಂಡು ಹೋಗ್ತಿದ್ದವರ ರಕ್ಷಣೆ ಮಾಡಲಾಗಿದೆ. ಯುವಕರು ಅಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಆ ಇಬ್ಬರು ಇಬ್ಬರು ನದಿ ಪಾಲಾಗ್ತಾ ಇದ್ರು. ಅವರನ್ನ ರಕ್ಷಣೆ ಮಾಡುವ ಕೆಲಸಗಳಾಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ Haveri ಪ್ರತಿನಿಧಿ ಮಾರುತಿ ಫೋನ್ ಸಂಪರ್ಕದಲ್ಲಿದ್ದಾರೆ. Haveri, ಎಷ್ಟೊತ್ತಿಗೆ ಈ ಘಟನೆ ಆಗಿದ್ದು, ಏನಾಯ್ತು?
ಎಸ್ ನಾಗೇಂದ್ರ ಬಾಬು, ನಿರಂತರವಾಗಿ ಮಳೆ ಸುರಿತಾ ಇರುವಂತದ್ದು. ಹಳ್ಳಿಗಾಡಿನ ಪ್ರದೇಶಗಳಲ್ಲಂತೂ ಅಂದ್ರೆ ಒಂದು ರೀತಿಯಲ್ಲಿ ಸಿಟಿಯಲ್ಲಿ ಮಳೆ ಇಲ್ಲ, ಹಳ್ಳಿಗಳಲ್ಲಿ ಅತಿ ಹೆಚ್ಚು ಮಳೆ ಬಂದು ಬೀಳ್ತಾರಂತದ್ದು. ಹಾವೇರಿಯಿಂದ ಕಳಸೂರು ಗ್ರಾಮಕ್ಕೆ ಸಂಪರ್ಕ ಕಲಿಸುವಂತಹ ಬ್ರಿಡ್ಜ್ ಕಮ್ ಬ್ಯಾರೇಜ್ ಏನಿದೆ ಅದರ ಮೇಲೆ ಸಂಪೂರ್ಣವಾಗಿ ಈಗ ವರದಾ ನದಿಯ ನೀರು ತುಂಬಿರುವಂತದ್ದು. ಹೀಗಾಗಿ ತುಂಬಿ ಹರಿತಿರುವ ವರದಾ ನದಿಯ ಮೇಲೆ ಬ್ರಿಡ್ಜ್ ದಾಟಲು ಯುವಕರು ಹರಸಾಹಸ ಮಾಡುವಂತಂದ್ರೆ ನಡುವಿನಲ್ಲಿ ಸಿಲುಕಿ ಇದೀಗ ಕೆಲಕಾಲ ಪರದಾಡಿರುವಂತದ್ದು. ಅದೃಷ್ಟವಶಾತ್ ಬೈದಲ್ಲೇ ಬ್ರಿಡ್ಜ್ ಅನ್ನ ದಾಟಿರುವಂತಹ ಪ್ರಸಂಗ ನಡೆದಿರುವಂತದ್ದು. ಅಂದ್ರೆ ಮೊಣಕಾಲವರೆಗೂ ನೀರು ಬಂದಿರುವಂತದ್ದು. ಅಲ್ಲಿ ಓಡಾಡಬಾರ್ದು ಅಂದ್ರೆ ಒಂದ್ ಕಡೆಗೆ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಿದ್ರೆ ಬ್ರಿಡ್ಜ್ ಬ್ಯಾರೇಜ್ ಅನ್ನ ದೊಡ್ಡದಾದ ಸೇತುವೆ ನಿರ್ಮಾಣ ಕೂಡ ಬಹಳ ದಿನಗಳಿಂದ ಬೇಡಿಕೆ ಇರುವಂತದ್ದು. ಆದ್ರೂ ಕೂಡ ಯುವಕರು ಹುಚ್ಚಾಟವನ್ನು ನಡೆಸುವಲ್ಲಿ ಮುಂದಾಗಿದ್ರು ಅಂತ ಹೇಳ್ಬೋದು. ನಿರಂತರ ಮಳೆಯಿಂದಾಗಿ ವರದಾ ನದಿ ತುಂಬಿ ಹರಿತಾ ಇರುವಂತದ್ದು. ಸದ್ಯಕ್ಕೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲೆ ಈ ರೀತಿ ಹುಚ್ಚಾಟಗಳು ಸರ್ವೇ ಸಾಮಾನ್ಯವಾಗಿ ನಡೀತಿರುವಂತದ್ದು. Nagendra Babu.
Okay, thank you Maruti ನಿಮ್ಮೆಲ್ಲ ಮಾಹಿತಿ.